ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಮುಂದುವರೆದ ಅಗತ ಅಸ್ಥಿಪಂಜರದ ರಹಸ್ಯಗಳು, ಹೂತಿಟ್ಟ ಶವಗಳು, ಬುರುಡೆಗಳು, ನಾನಾ ರೀತಿಯಾದಂತಹ ಕೆಲವು ಸಂದೇಹಗಳು ಮತ್ತು ಗುಮಾನಿಗಳ ನಡುವೆ ಕಳೆದ ಒಂದು ತಿಂಗಳಿಂದ ಧರ್ಮಸ್ಥಳ ಒಂದು ರೀತಿಯಲ್ಲಿ ವಿಚಲಿತವಾದಂಥ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅನಾಮಿಕರೊಬ್ಬರು ಮಾಡಿದಂತಹ ಒಂದು ಆರೋಪ, ಶವಗಳನ್ನು ಇಲ್ಲಿ ಹೂತಿಡಲಾಗಿದೆ, ಕಾಡಿನಲ್ಲಿ ಮತ್ತು ನೇತ್ರಾವತಿಯ ದಂಡೆ ಪಕ್ಕದಲ್ಲಿ ಅನಾಮಿಕರ ಮತ್ತು ಅನಾಮಧೇಯರ ಶವಗಳನ್ನು ಸಾಲಾಗಿ ಹೂಳಲಾಗಿದೆ. ಹಾಗೆ ಹೀಗೆ ಅಂತೆ ಕಂತೆಗಳ ನಡುವೆ ಹೀಗೆ ಕಳೆದ ನಾಲ್ಕು ವಾರಗಳ ಕಾಲ ಕಳೆದು ಹೋಯಿತು ಅಂತಕ್ಕಂಥದ್ದು. ಈ ಒಂದು ಗುಮಾನಿ ಮತ್ತು ಶಂಕೆಗಳ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಇದರ ಒಂದು ತನಿಖೆಗಾಗಿ ಏನು ಮುಂದಾಗಿದ್ದು, ವಿಶೇಷ ಪೊಲೀಸ್ ತಂಡ ರಚನೆಯಾಗಿದ್ದು, ಅದಕ್ಕೊಬ್ಬ I P S officer ಅಧಿಕಾರಿಯ ಒಂದು ನೇತೃತ್ವದಲ್ಲಿ ಅಗೆತಗಳು ಶುರುವಾಗಿದ್ದು, ಹೀಗೆ ಆ ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಕೆಲವು ಬಿಂದುಗಳ ಅಥವಾ ಪಾಯಿಂಟ್ಸ್ ಅಂತ ಏನು ಹೇಳ್ತೇವೆ, ಅಲ್ಲಿ ಅಗೆತಗಳು ಶುರುವಾಗಿದ್ದು, ಅಗೆತಗಳ ನಂತರ ದೊರೆತಿದ್ದು ಏನು ಅಂತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಇವತ್ತು ನಮ್ಮ ಮುಂದೆ ನಿಂತಿದೆ. ಇದು ಮೇಲ್ನೋಟಕ್ಕೆ ಎಲ್ಲೋ ಒಂದು ಸಾಮಾನ್ಯವಾದಂಥ ಒಂದು ಸ್ಥಳದಲ್ಲಿ ಒಂದು ಗುಮಾನಿ ಬಂದಾಗ ಒಂದು ಶವವನ್ನು ಅಥವಾ ಒಂದು ಭೂಮಿಯನ್ನು ಅಗೆದು ಶವವನ್ನು ಹೊರಗೆ ತೆಗೆದು ಪರೀಕ್ಷೆ ಮಾಡ್ತಕ್ಕಂಥ ಒಂದು ವಿಧಾನಗಳು ಬೇರೆ. ಒಂದು ಧಾರ್ಮಿಕವಾದಂಥ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಒಂದು ಆರೋಪಗಳು ಕೇಳಿ ಬಂದಾಗ ಸತತವಾಗಿ ಸಾಲು ಸಾಲಾಗಿ ಸರಣಿಯಾಗಿ ಅದು ನಮ್ಮ ದೃಶ್ಯ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಒಂದು ಧಾರಾವಾಹಿಗಳಾಗಿ ಸಿನಿಮಾ ಶೈಲಿಯಲ್ಲಿ ಪ್ರತಿನಿತ್ಯ ಕ್ಷಣ ಕ್ಷಣ ವರದಿಗಳಾಗುತ್ತಾ ಜನರ ಮೇಲೆ ಬೀರಿದಂಥ ಒಂದು ದೊಡ್ಡ ಪರಿಣಾಮಗಳ ಬಗ್ಗೆ ಕೂಡ ನಾವಿಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಧರ್ಮಸ್ಥಳದಂಥ ಒಂದು ಪ್ರದೇಶದಲ್ಲಿ ಅಗೆತಗಳು ಒಂದಿರಲಿ, ಧರ್ಮಸ್ಥಳದಂಥ ಒಂದು ಪ್ರದೇಶದ ಪ್ರದೇಶದಲ್ಲಿ ಈ ರೀತಿಯಾದಂತಹ ಗುಮಾನಿಗಳ ಹಿಂದೆ ನಡೆದಂತಹ ಒಂದು ಅಗೆತಗಳು ಏನಿದೆ ಇದು ಸತ್ಯ ಸಂಶೋಧನೆಗೆ ಇರಬಹುದು. ಆದರೆ ಆ ಕ್ಷೇತ್ರದ ಮೇಲೆ ಆಗಿರ್ತಕ್ಕಂಥ ಒಂದು ಇಂಪ್ಯಾಕ್ಟ್, the ನಕಾರಾತ್ಮಕವಾದಂತಹ ಒಂದು ಪರಿಣಾಮ, ಇವೆಲ್ಲವನ್ನೂ ಕೂಡ ಆಲೋಚನೆ ಮಾಡಿದಾಗ ಅದೆಂತಹ ಧಕ್ಕೆ ಆಯಿತು ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ನಮ್ಮ ಮುಂದೆ ನಿಲ್ಲುತ್ತೆ ಅನ್ನೋದು. ಇನ್ವೆಸ್ಟಿಗೇಷನ್ಸ್ ಆಗಬೇಕು, ಸತ್ಯಾಸತ್ಯತೆಗಳ ಪರಿಶೀಲನೆ, ಸತ್ಯಾಸತ್ಯತೆಗಳು ಮತ್ತು ಅದರ ಒಂದು ಶೋಧನೆ ಮಾಡ್ತಕ್ಕಂಥದ್ದು, ತನಿಖೆಗಳು ಅಂತ ಹೇಳಿದಾಗ ತನಿಖೆಗಳಿಂದ, ಪೊಲೀಸರ ತನಿಖೆಗಳಿಂದ ಸತ್ಯಾಸತ್ಯತೆಗಳು ಹೊರಗೆ ಬರಬೇಕು ನಿಜ.
ಬರದೇ ಇದ್ದಾಗ ಏನಾಗತ್ತೆ? ಹಾಗಾದರೆ ಒಟ್ಟಾರೆ ಇದು ಮೂಲಭೂತವಾಗಿ ಯಾರು ಇದನ್ನು ದೂರು ನೀಡಿದರು ಮತ್ತು ಸುಳುವುಗಳು ನೀಡಿದರು, ಅವರು ಕೊಟ್ಟಂತಹ ಹೇಳಿಕೆಗಳ ಒಂದು ನೈಜತೆಯ ಪ್ರಶ್ನೆ ಕೂಡ ಇಲ್ಲಿ ನಮಗೆ ಕಾಡುತ್ತೆ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಸತ್ಯಕ್ಕೆ ಹತ್ತಿರವಾದಂಥ ಒಂದು ಸಂಗತಿಗಳು ಬೇಕಾಗತ್ತೆ ತನಿಖೆಗೆ. ಸತ್ಯಕ್ಕೆ ಹತ್ತಿರವಾದಂತಹ ಒಂದು ಸಂಗತಿಗಳು ಇದುವರೆಗೆ ಯಾವುದೂ ಕೂಡ ದೊರೆಯದೇ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ಇದು ಯಾರ ವೈಫಲ್ಯ ಅಂತ ಹೇಳಬೇಕಾಗತ್ತೆ. ಇದು ಪೊಲೀಸರ ವೈಫಲ್ಯ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಸತ್ಯ ಅಡಗಿ ಹೋಯಿತು, ಎಲ್ಲಿ ಅರ್ಧ ಸತ್ಯಗಳಿದೆ, ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥ ಒಂದು ಟೋಟಲ್ ಕನ್ಫ್ಯೂಷನ್ನಲ್ಲಿ ಇವತ್ತು ಧರ್ಮಸ್ಥಳದ ಸುತ್ತಲೂ ಕೂಡ ಹರಡಿಕೊಂಡಿದೆ ಅಂತಕ್ಕಂಥದ್ದು ಬಹಳ ಕಷ್ಟ. ಈ ರೀತಿಯಾದಂತಹ ಒಂದು ವಿಚಾರಗಳು ಬಂದಾಗ ಸರ್ಕಾರಗಳು ಯಾಕೆ ಇದನ್ನು ಸ್ವಲ್ಪ ಗಂಭೀರವಾಗಿ ಒಂದು ದೀರ್ಘ ರೂಪದಲ್ಲಿ ಆಲೋಚನೆ ಮಾಡಿ ಒಂದು ಸರಿಯಾದಂತಹ ಒಂದು ಒಂದು ಹೆಜ್ಜೆಯನ್ನು ಮುಂದೆ ಇಡಲಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಬಂತು. ಅಗೆತಗಳ ನಂತರ ಉಳಿದಂಥ ಒಂದು ಪರಿಣಾಮ ಮತ್ತು ಫಲಶ್ರುತಿ ಏನಿದೆ ಇದು ಬಹಳ ನಿರಾಶಾದಾಯಕವಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಈ ಡ್ಯಾಮೇಜ್ ಕಂಟ್ರೋಲ್ ಅಂತಕ್ಕಂಥದ್ದು ಹೇಗಾಗಬೇಕು? ಆಗಿರ್ತಕ್ಕಂಥ ಒಂದು ಹಾನಿ, ಧರ್ಮಸ್ಥಳದ ಕ್ಷೇತ್ರದ ಒಂದು ಪ್ರತಿಷ್ಠೆ ಮತ್ತು ಪಾವಿತ್ರತೆ ಮತ್ತು ಅದರ ಒಂದು ವೈಯಕ್ತಿಕವಾದಂತಹ ಒಂದು ವರ್ಚಸ್ಸಿಗೆ ಆಗಿರ್ತಕ್ಕಂಥ ಹಾನಿಯನ್ನು ಇವತ್ತು ಕಟ್ಟಿಕೊಡುವವರು ಯಾರು ಅಂತಕ್ಕಂಥ ಪ್ರಶ್ನೆ ಕೂಡ ಇವತ್ತಿದೆ. ಹಾಗೇನೆ ಧರ್ಮಸ್ಥಳದ ಭಕ್ತರ ಮೇಲೆ ಆಗಿರ್ತಕ್ಕಂಥ ಒಂದು ನಕಾರಾತ್ಮಕ ಒಂದು ಪರಿಣಾಮ ನೀವು ಊಹಿಸಿಕೊಳ್ಳಿ. ಒಂದು ವರ್ಷದ ಹಿಂದೆ ತಿರುಪತಿ ತಿಮ್ಮಪ್ಪನ ಲಾಡುವಿನ ವಿಚಾರದಲ್ಲಿ ಅದೆಂತಹ ಒಂದು ದೊಡ್ಡ ಗುಮಾನಿ ಮತ್ತು ಶಂಕೆ ಮತ್ತು ಅಲ್ಲಕಲ್ಲೋಲವಾದಂತಹ ಒಂದು ವಾದ ವಿವಾದಗಳು ಶುರುವಾಗಿತ್ತು ಅಂತಕ್ಕಂಥದ್ದು. ಒಟ್ಟಾರೆ ಭಕ್ತರ ಮೇಲೆ ಆಗುವಂತಹ, ಭಕ್ತರ ಮೇಲೆ ನೇರವಾಗಿ ಬೀರುವಂತಹ ಒಂದು ಪರಿಣಾಮಗಳಿಗೆ, ಭಕ್ತರಿಗೆ ಆಗಿರ್ತಕ್ಕಂಥ ಒಂದು ಧಕ್ಕೆಗೆ, ಭಕ್ತರ ಮೇಲೆ ಆಗಿರ್ತಕ್ಕಂಥ ಒಂದು ಹಾನಿಗೆ ಈಗ ಯಾರು ಈ ಹಾನಿಯನ್ನು ಕಟ್ಟಿಕೊಡುವವರು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ತನಿಖೆಯಿಂದ ಬುರುಡೆಗಳು ಸಿಗುವುದು ಹಾಗಿರಲಿ, ಅಸ್ಥಿಪಂಜರಗಳು ಸಿಗುವುದು ಹಾಗಿರಲಿ, ಏನೇ ಆದರೂ ಕೂಡ ಹೀಗೆ ಒಂದು ರೀತಿಯಾದಂತಹ ಒಂದು ಊಹಾಪೋಹವಾದ ಒಂದು ಇದರಲ್ಲಿ ನಡೆದಂತಹ ಒಂದು ತನಿಖೆಯಿಂದ ಏನೂ ಹೊರಗಡೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಶೂನ್ಯಾವಸ್ಥೆಯಲ್ಲಿ ಬಂದು ನಿಂತಿದೆ ಇವತ್ತು ಧರ್ಮಸ್ಥಳದ ಸುತ್ತಲೂ ಇರತಕ್ಕಂಥ ಇದು. ಆದರೆ ವೀಕ್ಷಕರೇ, ಧರ್ಮಸ್ಥಳವಾದಂಥ ಒಂದು ಪವಿತ್ರವಾದಂಥ ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಒಟ್ಟಾರೆ ಆಗಿರುವಂತಹ ಒಂದು ಹಾನಿ, ಈ ಹಾನಿಯನ್ನು ಈ ಹಾನಿಗೆ ಎಲ್ಲಾದರೂ ಪರಿಹಾರ ಉಂಟೆ? ಭಕ್ತರ ಮೇಲೆ ಆಗಿರ್ತಕ್ಕಂಥ ಒಂದು ಹಾನಿ ಯಾಕೆಂತ ಹೇಳಿದರೆ, ಸುಳ್ಳುಗಳು ಕೂಡ ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದ್ದರೆ ಸುಳ್ಳುಗಳು ಕೂಡ ಒಂದು ರೀತಿಯಲ್ಲಿ ಸತ್ಯದ ತಲೆಯ ಮೇಲೆ ಹೊಡೆದಂತಹ ರೀತಿಯಲ್ಲಿ ಜನರಲ್ಲಿ, ಸಮಾಜದಲ್ಲಿ ಹರಡುತ್ತೆ ಅಂತಕ್ಕಂಥದ್ದು. ಕೊನೆಗೆ ಸುಳ್ಳುಗಳೇ ಸತ್ಯವಾಗಿ ಗೋಚರಿಸಿ ಕೊನೆಗೆ ಎಲ್ಲೋ ಒಂದು ಕಡೆ ನಿಜವಾದ ಸತ್ಯಕ್ಕೆ ಒಂದು ದೊಡ್ಡ ಪರಾಭವ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಆಗುತ್ತೆ. ಹಾಗಾಗಿ ಇವತ್ತು ಆಗಿದ್ದೇನು ಅಂತ ಹೇಳಿದರೆ, ಕಳೆದ ನಾಲ್ಕು ವಾರಗಳ ಹಿಂದ ಮಾಧ್ಯಮಗಳ ಒಂದು ಸತತವಾದಂಥ ಒಂದು ಪ್ರಚಾರ ಮತ್ತು ಕ್ಷಣ ಕ್ಷಣದ ವರದಿಗಳಿಂದ ಕೊನೆಗೆ ಭಕ್ತರಿಗೆ ಆದಂಥ ಒಂದು ಹಾನಿ, ಭಕ್ತರ ಮನದ ಮೇಲೆ ಆಗಿರ್ತಕ್ಕಂಥ ಹಾನಿ, ಕ್ಷೇತ್ರದ ಒಂದು ಪ್ರತಿಷ್ಠೆಗೆ ಆಗಿರ್ತಕ್ಕಂಥ ಹಾನಿ ಮತ್ತು ವರ್ಚಸ್ಸಿಗೆ ಆಗಿರ್ತಕ್ಕಂಥ ಹಾನಿಗಳು. ಈ ಹಾನಿಗಳಿಗೆ ನಿಜವಾಗಲೂ ಕೂಡ ಎಲ್ಲಿದೆ ಪರಿಹಾರ, ಎಲ್ಲಿದೆ ಇದಕ್ಕೆ ಒಂದು ಸರಿಯಾದಂತಹ ಒಂದು ಸರಿಯಾದ ದಿಕ್ಸೂಚಿ ಅಂತಕ್ಕಂಥದ್ದು ಮತ್ತೆ ನಮ್ಮ ಮುಂದೆ ಒಂದು ಪ್ರಶ್ನೆಯಾಗಿ ಉಳಿತಾ ಇರ್ತಕ್ಕಂಥ ಒಂದು ಸಂಗತಿ ಅಂತ ನಾವು ಹೇಳಬೇಕಾಗುತ್ತೆ.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.